ತೇಜೋವಂತರಾದ ಬ್ರಹ್ಮಚಾರಿಗಳು, ಮಾನವತೀಯರಾದ ಮಹಿಳೆಯರು, ಪ್ರತಿಭಾವಂತರಾದ ಪ್ರಜೆಗಳು, ಸರ್ವಜನ ಬಂಧುಗಳಾದ ಸನ್ಯಾಸಿಗಳು ಹೊರಬರುವುದು ಒಂದು ಸದ್ಗೃಹಸ್ಥನ ಮನೆಯಿಂದ. ಸದ್ಗೃಹಸ್ಥನ ಮನೆಯೊಂದು ಶಿಕ್ಷಣ ಸಂಸ್ಥೆಯಾಗಬೇಕು, ಒಂದು ಸಾಂಸ್ಕೃತಿಕ ಕೇಂದ್ರ, ಧರ್ಮಕ್ಷೇತ್ರ ಹಾಗೂ ಆನಂದ ಧಾಮ ಆಗಿರಬೇಕು. ಮನೆಯ ಮೊದಲ ಪಾಠಶಾಲೆ ಜನನಿ ತಾನ ಮೊದಲ ಗುರು. ಹೀಗಾಗಿ ನಮ್ಗೆ ನಮ್ಗೆ ನಮ್ಮ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಬರಬೇಕಾದ್ರೆ ಅದು ಮನೆಯಿಂದಲೇ ಬರ್ತಾ. ಹೀಗಾಗಿ ನಾವು ಪ್ರತಿಯೊಬ್ಬರು ತಾಯಂದಿರು ನಾವು ಒಂದು ಆಧ್ಯಾತ್ಮ ಒಂದು ಭಾವ ಒಳಗಿದ್ದೇವೆ ಅಂತಂದ್ರೆ ನಮ್ಮಿಂದ ಅದು ನಮ್ಮ ಮಕ್ಕಳಿಗೆ ಬರುತ್ತೆ. ಹೀಗಾಗಿ ನಮ್ಮ ಸಂಸಾರ ಒಂದು ಸುಂದರವಾಗಿ ಅರಳಬೇಕಾದ್ರೆ ಅಲ್ಲಿ ಸ್ವಚ್ಛತೆ, ಸಭ್ಯತೆ, ಸದಾಚಾರ ಇತ್ತು ಅಂತಂದ್ರೆ ಸಂಪತ್ತು ತನ್ನಿಂದ ತಾನೇ ಕಂಗೊಳಿಸ್ತೈತಂತ. ಅದರಲ್ಲಿಯೂ ಈ ನವರಾತ್ರಿ ಒಳಗೆ ಒಂದು ದೇವಿಯ ಪೂಜಾ ವಿಧಾನವನ್ನು ಹೇಳ್ಕೊಡ್ತೀನಿ. ಅದರಲ್ಲಿ ಲಲಿತಾ ಸಹಸ್ರನಾಮವನ್ನು ಈಗ ಆರಂಭದಲ್ಲಿ ಮಾಡುವವರಿಗೆ ಒಂದು ಫೋಟೋ ಅಥವಾ ಒಂದು ಕಂಚಿನ ಮನೆಯೊಳಗೆ ಮೂರ್ತಿ ದೇವಿಯು ಇದ್ದೇ ಇರ್ತಾವೆ. ಆ ಮೂರ್ತಿಯನ್ನು ಒಂದು ಮನೆಯ ಮೇಲೆ ಇಟ್ಕೊಂಡು ದೀಪಗಳನ್ನು ಹಚ್ಚಿ ಆ ಧೂಪ, ಆಮೇಲೆ ಪವಿತ್ರವಾದಂಥ ಗಂಗಾಜಲ ಇರಲಿಲ್ಲ ಅಂತಂದ್ರೆ ಗೋಮೂತ್ರವನ್ನು ಬಳಸ್ರಿ. ಪ್ರಥಮದಲ್ಲಿ ಸಂಕಲ್ಪ ಮಾಡ್ಕೋರಿ ನೀರಿನಿಂದ, ಆಮೇಲೆ ತೀರ್ಥವನ್ನು ಕ್ಷೇವಣೆ, ಆಮೇಲೆ ಪ್ರೋಕ್ಷಣೆ ಮಾಡೋದು, ರಕ್ಷಾ ಕವಚ, ಆಮೇಲೆ ಗಣೇಶನನ್ನು ಆಹ್ವಾನ ಮಾಡ್ಕೊಳ್ಳೋದು. ಪ್ರಥಮ ಪೂಜೆ ಓಂ ಗಂ ಗಣಪತಿ ಏ ನಮಃ ಅಂತೇಳ್ಕೆರಿಂದ ಗಣೇಶನಿಂದಲೇ ಪ್ರಥಮ ಪೂಜೆ ಮಾಡೋದು. ಆಮೇಲೆ ದುರ್ಗಾದೇವಿಯನ್ನು ಆರಾಧನೆ ಮಾಡ್ಕೊಳ್ಳೋದು. ಆಮೇಲೆ ಸ್ವಲ್ಪ ಶ್ರೀಚಕ್ರ ಮನೆಯೊಳಗೆ ನಾವು ಬಳಸ್ತಿದ್ದೇವೆ ಅಂತಂದ್ರೆ ಶ್ರೀಚಕ್ರವನ್ನು ನಾವು ಕೂಡ ಬಳಸು ಬಳಸಬೇಕು. ಆಮೇಲೆ ದೇವಿಯ ಯಾವುದಾದ್ರೂ ವೇದ ಮಂತ್ರಗಳು ಗೊತ್ತಿತ್ತಂದ್ರೆ ದೇವಿಯ ಮಂತ್ರವನ್ನು ಹೇಳಿ ನಾವು ಲಲಿತಾ ಸಹಸ್ರನಾಮವನ್ನು ನ್ಯಾಸದಿಂದರ ಪ್ರಾರಂಭ ಮಾಡಿರಿ, ಇಲ್ಲ ಧ್ಯಾನಂ ಹಿಡ್ಕೊಂಡ್ರೆ ಪಾರಾಯಣ ಮಾಡಿರಿ. ಅರ್ಚನೆ ಮಾಡ್ಲಾಕ ಕುಂಕುಮ ಅಥವಾ ಅರಿಶಿನವನ್ನು ಬಳಸ್ರಿ. ಇಲ್ಲ ನಾವು ಬರೀ ಓದಿ ಬಿಡ್ತೀವಿ ಅಂತಂದ್ರೆ ದೇವಿ ಒಂದು ಮೂರ್ತಿ ಮುಂದೆ ಕುಂತ್ಕೊಂಡು ಆ ಲಲಿತಾ ಸಹಸ್ರನಾಮವನ್ನು ಓದ್ರಿ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತಾ ಆ ರೀತಿ ಮಾಡಿರಿ. ಅದರಲ್ಲಿ ನವರಾತ್ರಿ ಒಳಗೆ ದೇವಿ ಒಂಬತ್ತು ದಿನದಲ್ಲಿ ಜಾಗೃತವಾಗಿರುವುದರಿಂದ ಈ ಈ ಟೈಮ್ದಲ್ಲಿ ನಾವು ಪೂಜೆ ಪಾರಾಯಣವನ್ನು ಮಾಡೋದ್ರಿಂದ ನಮಗೆ ತಾಯಿಯ ಆಶೀರ್ವಾದ ಬೇಗನೆ ಸಿಗ್ತೈತಿ. ಜಗನ್ಮಾತೆ ಆ ಭಕ್ತರ ಲಕ್ಷಣಗಳು ಹೆಂಗಿರ್ತಾವು, ಆ ನಾವು ಪಾರಾಯಣ ಮಾಡ್ತಿದ್ದೇವೆ ಅಂತಂದ್ರೆ ನಾವು ದೇವಿಯ ಭಕ್ತರೇ. ನಮ್ಮ ಲಕ್ಷಣಗಳು ಯಾವ ರೀತಿ ನಾವು ಪಾರಾಯಣ ಮಾಡ್ಕೊತ ಹೋದಂಗೆ ಯಾವ ರೀತಿ ನಮ್ಮ ಲಕ್ಷಣಗಳು, ಯಾವ ರೀತಿ ಆಕಿ ಭಕ್ತನಿಗೆ ಸಲಹೆ ಸೂಚನೆಗಳನ್ನು ನೀಡ್ತಾಳಂತಂದ್ರೆ ಆ ಭಕ್ತನಿದ್ದಲ್ಲಿ ತಾಯಿ ಇದ್ದೇ ಇರ್ತಾಳಂತ. ಹೀಗಾಗಿ ಸದಾ ನಾವು ತಾಯಿಯೊಡನೆ ಮಾತನಾಡುವುದನ್ನು ರೂಢಿಸ್ಕೋಬೇಕು. ಭಕ್ತನ ಸುಖವೇ ತಾಯಿಯ ಸುಖ ಆಗಿರ್ತೈತಿ. ಆ ಸಾಮ್ರಾಜ್ಯವನ್ನೇ ಕರ್.